ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರೀನಿವಾಸ್ ಕಾಳಪ್ಪ. ನಮ್ಮ ದಿನನಿತ್ಯದ ಬದುಕಿನಲ್ಲಿ ಬದಲಾಗುತ್ತಿರುವ ಕಾಲಮಾನದಲ್ಲಿ ನಾವೆಲ್ಲ ಆರೋಗ್ಯದ ಕಡೆ ತುಂಬ ಕಾಳಜಿ ವಹಿಸಬೇಕಾಗಿದೆ. ಕಾರಣ, ನಮಗೆ ಗೊತ್ತಿಲ್ಲದೇನೆ ಗೊತ್ತಿಲ್ಲದೋ ಗೊತ್ತಿಲ್ಲದೇನೆ ನಮ್ಮ ದೇಹ ಸೇರುತ್ತಿರುವ ಕಲಬೆರಕೆ ಆಹಾರ, ಅಶುದ್ಧ ಗಾಳಿ, ಕೆಲಸದ ಒತ್ತಡ, ಇನ್ನೂ ಅನೇಕ ಹತ್ತು ಹಲವಾರು ಕಾರಣಗಳಿಂದ ನಾವು ಶಾರ್ಟ್ ಟರ್ಮ್ ಹಾಗೂ ಲಾಂಗ್ ಟರ್ಮ್, ನಾವೇನು ಅಲ್ಪಾವಧಿ ಮತ್ತು ದೀರ್ಘಾವಧಿ ಅಂತ ಏನು ಕರಿತೀವಿ, ಅಂಥ ರೋಗಗಳಿಗೆ ತುತ್ತಾಗ್ತಾ ಇದ್ದೀವಿ. ನಾವು ವಿಡಿಯೋದಲ್ಲಿ ಇದಕ್ಕೆ ಮೂಲ ಕಾರಣ ಮತ್ತು ಇವು ನಾವು ಇದರಿಂದ ಹೇಗೆ ಆಚೆ ಬರಬೇಕು ಎಂಬುದನ್ನು ವಿವರವಾಗಿ ತಿಳಿತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೇನೋ ಸಂಪೂರ್ಣವಾಗಿ ನೋಡೋದ್ರಿಂದ ಇದರಲ್ಲಿರುವ ಸೂಕ್ಷ್ಮ ವಿಷಯಗಳು ನಿಮ್ಗೆ ಅರ್ಥ ಆಗ್ತಾ ಹೋಗ್ತವೆ. ನಿಮ್ಮ ಮನೆಯಲ್ಲಿ ಯಾರಾದರೂ ಅಜ್ಜ ಅಜ್ಜಿ ಇದ್ದರೆ ಅವ್ರನ್ನೊಮ್ಮೆ ಕೇಳಿ ನೋಡಿ, ಅವರ ಆಗಿನ ಕಾಲದ ಕೆಲಸ ಹಾಗೂ ಊಟೋಪಚಾರಗಳು ಹೇಗಿದ್ವು ಅಂತ. ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆನೆ ಅಂದರೆ ನಾಲ್ಕರಿಂದ ಐದು ಗಂಟೆ ಒಳಗೆ ನಿದ್ರೆಯಿಂದ ಎದ್ದು ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗ್ತಾ ಇದ್ರು. ಹಾಗೂ ಸಂಜೆ ಸೂರ್ಯ ಮುಳುಗೋದಕ್ಕೂ ಮುಂಚೆನೆ ಊಟ ಮಾಡಿ ನಿದ್ದೆಗೆ ಜಾರ್ತಾ ಇದ್ರು. ಅಂದರೆ ರಾತ್ರಿ ಸುಮಾರು ಏಳರಿಂದ ಎಂಟು ಗಂಟೆಗಳ ಕಾಲ ಸರಿಯಾದ ನಿದ್ರೆ, ಹಗಲಿನಲ್ಲಿ ಸರಿಯಾದ ಕೆಲಸ ಮತ್ತು ಒಳ್ಳೆ ಊಟ ಮಾಡ್ತಾ ಇದ್ರು. ಇದು ಅವರ ದಿನನಿತ್ಯದ ಕಾಯಕ ಆಗಿತ್ತು. ನೀವು ಇದನ್ನು ಕೇಳಿದ ಮೇಲೆ ವಾದ ಮಾಡ್ಬೋದು, ಏನಂದರೆ ಅವರಿಗೆ ಇವಾಗಿನ ಥರ ಆಗ ರಾತ್ರಿ ಕರೆಂಟ್ ಇರ್ತಿರ್ಲಿಲ್ಲ, ಹಾಗೂ ಕರೆಂಟಿಂದ ರನ್ ಆಗೋ ಮಷಿನರಿಗಳು ಆಗಲಿ, ಇಂಡಸ್ಟ್ರಿಗಳಾಗಲಿ, ಫ್ಯಾಕ್ಟ್ರಿಗಳಾಗಲಿ ಇರ್ತಿರ್ಲಿಲ್ಲ. ಇವಾಗಿನ ಥರ ಡೇ ಶಿಫ್ಟು, ನೈಟ್ ಶಿಫ್ಟ್ಗಳು ಇರ್ತಿರ್ಲಿಲ್ಲ. ಹಾಗಾಗಿ ಅವರು ಬೇಗ ಮಲಗ್ತಾ ಇದ್ರು ಮತ್ತು ಬೇಗ ಏಳ್ತಾ ಇದ್ರು ಅಂತ ನಿಜ. ಆದರೆ ಆಗಿನ ತೋಟದ ಕೆಲಸನೇ ಆಗಿರಲಿ, ಈಗಿನ ಫ್ಯಾಕ್ಟ್ರಿ ಅಥವಾ ಇಂಡಸ್ಟ್ರಿ ಕೆಲಸನೇ ಆಗಿರಲಿ, ಮಾಡ್ತಾ ಇದ್ದಿದ್ದು ಇವಾಗ ಮಾಡ್ತಾ ಇರೋದು ನಾವೇ ಮನುಷ್ಯರ ತಾನೇ. ಅದು ನಮ್ಮ ಹಳೆ ಜನ್ರೇಷನು, ಇದು ನಮ್ಮ ಈಗಿನ ಹೊಸ ಜನ್ರೇಷನು. ಜನರೇಷನ್ ಬೇರೆ ಆದರೂ ಕೂಡ ಕೆಲಸ ಮಾತ್ರ ನಮ್ಮ ನಮ್ಮ ದೇಹ, ಮನಸ್ಸು, ಬುದ್ಧಿ ಮಾತ್ರ ಮಾಡೋದು. ನಮ್ಮ ದೇಹ ಮತ್ತು ಮನಸ್ಸು ಸದೃಢವಾಗಿರಬೇಕು ಅಂದರೆ ಅದಕ್ಕೆ ಸರಿಯಾಗಿ ಸರಿಯಾದ ಸಮಯದಲ್ಲಿ ಒಳ್ಳೆ ನಿದ್ದೆ, ಸರಿಯಾದ ಸಮತೋಲನ ಆಹಾರ ಅದಕ್ಕೆ ನೀವು ನೀಡದೇ ಇದ್ದರೆ ಅದು ಸರಿಯಾದ ಸಮಯದಲ್ಲಿ ಕೆಲಸ ಕೆಲಸ ಮಾಡಬೇಕು, ಸರಿಯಾದ ಕ್ರಮದಲ್ಲಿ ಕೆಲಸ ಮಾಡಬೇಕು ಅಂತ ಯಾವಾಗಲೂ ನೀವು ಆಶಿಸೋದು ತಪ್ಪಲ್ವಾ? ನಿಮ್ಗೆ ಅನಿಸಿರ್ಬೋದು, ಸರಿಯಾದ ನಿದ್ರೆ ಅಂದರೆ ಏನು, ಸರಿಯಾದ ಅಥವಾ ಸಮತೋಲನ ಆಹಾರ ಅಂದರೆ ಏನು. ತುಂಬ ಜನಕ್ಕೆ ಇದ್ರ ಬಗ್ಗೆ ಕನ್ಫ್ಯೂಷನ್ ಇದೆ. ಇದನ್ನ ಈ ಕನ್ಫ್ಯೂಷನ್ ನಾನು ಮುಂದಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಈಗ ವಿಷಯಕ್ಕೆ ಬರೋದಾದರೆ, ನಾವು ಸರಿಯಾದ ಕ್ರಮದಲ್ಲಿ ಊಟ ಅಥವಾ ನಿದ್ರೆ ಮಾಡಿನೂ ನಮಗೆ ನೆಮ್ಮದಿ ಇಲ್ಲ ಅನ್ನೋದಾದರೆ ಅದಕ್ಕೆ ಕಾರಣ ಮುಖ್ಯವಾಗಿ ನಮ್ಮ ಮನಸ್ಸು. ನನಗೆ ಗೊತ್ತು ನೀವು ಸರಿಯಾಗಿ ಊಟ ಮಾಡ್ತೀರಾ, ಸರಿಯಾಗಿ ನಿದ್ದೆನೂ ಮಾಡ್ತೀರಾ, ಆದರೂ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಜೀವನದಲ್ಲಿ ಏನಾದರೂ ಒಂದು ಸಡನ್ನಾಗಿ ಸಮಸ್ಯೆ ಅಂತ ಬಂದಾಗ, ಫಾರ್ ಎಕ್ಸಾಂಪಲ್ ಯಾವುದೇ ಸಾಲ ತೊಗೊಂಡಿರ್ತೀರಾ, ಕಟ್ಟಬೇಕಾಗಿರುತ್ತೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂದು ಘಟನೆ ನಡೆದೋಗುತ್ತೆ. ಆವಾಗ ನಿಮ್ಗೆ ಅನ್ಸೋಕೆ ಶುರು ಆಗುತ್ತೆ. ನೀವೇ ಹೇಳ್ತೀರಾ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಸಂಬಂಧಿಕರಿಗೆ, ಯಾಕೋ ಇವತ್ತು ನನ್ನ ಮನಸ್ಸೇ ಸರಿ ಇಲ್ಲ ಅಂತ. ಅಂದರೆ ಯಾವುದೋ ಒಂದು ಯೋಚನೆ ನಿಮ್ಮನ್ನು ತುಂಬ ಕಾಡ್ತಾ ಇರುತ್ತೆ, ತಲೆ ಭಾರ ಆಗೋಕೆ ಸ್ಟಾರ್ಟ್ ಆಗುತ್ತೆ, ಅದ್ರ ಬಗ್ಗೆನೇ ಜಾಸ್ತಿ ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಇವಾಗ ಯಾರಾದರೂ ಅಷ್ಟೇ ಸಮಸ್ಯೆಗಳು ಅಂತ ಬಂದಾಗ ಅದ್ರ ಬಗ್ಗೆ ವಿಚಾರ ಮಾಡೋದು ಸಹಜ. ಆ ಸಂದರ್ಭದಲ್ಲಿ ನಮ್ಮ ದೇಹಕ್ಕಿಂತ ಜಾಸ್ತಿ ಮನಸ್ಸಿಗೆ ಕೆಲಸ ಸಿಗುತ್ತೆ. ಸಿಚುವೇಶನ್ ಹೇಗೆ ಹ್ಯಾಂಡಲ್ ಮಾಡೋದು, how to overcome this ಅಂತ. ಸಮಸ್ಯೆ ತುಂಬ ದೊಡ್ಡದಿದ್ದಾಗ ಊಟ ನಿದ್ರೆ ಕಡೆನೂ ನಮ್ಮ ಗಮನ ಇರೋದಿಲ್ಲ.
ಆದರೆ ದಿನನಿತ್ಯದ ಕೆಲಸ ಮಾತ್ರ ನಡೀತಾನೆ ಇರುತ್ತೆ. ಅಂದರೆ ಅದು ಅಷ್ಟೊಂದು ಸಮರ್ಪಕವಾಗಿ ನಡೀತಾ ಇರಲ್ಲ. ಆ ಟೈಮ್ನಲ್ಲಿ ನಿಮಗೆ ಅನಿಸ್ತಾ ಇರುತ್ತೆ, ಇವತ್ತು ಯಾಕೋ ಕೆಲಸ ಮಾಡೋಕೆ ಮೂಡಿಲ್ಲ ಅಂತ. ಅಂದರೆ ಅದರರ್ಥ ಬರೀ ದೇಹಕ್ಕೆ ಮಾತ್ರ ಊಟ ನಿದ್ರೆ ಕೊಡೋದಲ್ಲ, ಅದ್ರ ಜೊತೆಗೆ ನಮ್ಮ ಮನಸ್ಸಿಗೂ ಊಟದ ಅವಶ್ಯಕತೆ ಇದೆ ಅಂತ ಕೇಳ್ಬೋದು. ಅರೇ, ಇದೇನಿದು ಹೊಸ್ದಾಗಿ ಮನಸ್ಸಿಗೆ ಊಟ ಮಾಡಿಸೋದು, ಅದಕ್ಕೇನು ಕಣ್ಣು ಮೂಗು ಬಾಯಿ ಇದೆಯಾ ಊಟ ಮಾಡ್ಸೋಕ್ಕೆ ಅಂತ ನೀವು ಕೇಳ್ಬೋದು. ನಿಜ, ಅದು ಕಣ್ಣಿಗೆ ಕಾಣಿಸಲ್ಲ, ಆದರೆ ಅದನ್ನು ನೀವು ಫೀಲ್ ಮಾಡ್ಬೋದು. ನಿಮ್ಗೆ ಗೊತ್ತಿರಲಿ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ.
ಬಂಧುಃ ಆತ್ಮಾ ಆತ್ಮನಃ ತಸ್ಯ ಯೇನ ಆತ್ಮಾ ಏವ ಆತ್ಮನಾ ಜಿತಃ ಅನಾತ್ಮನಃ ತು ಶತ್ರುತ್ವೇ ವರ್ತೇತ ಆತ್ಮ ಏವ ಶತ್ರುವತ್.
ನಾವು ನಮ್ಮ ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ಅದೇ ನಮಗೆ ಒಳ್ಳೆ ಮಿತ್ರ. ನಮ್ಮ ಹಿಡಿತ ತಪ್ಪಿದ್ರೆ ಅದೇ ನಮಗೆ ನಮ್ಮ ಜೀವನಕ್ಕೆ ದೊಡ್ಡ ಶತ್ರು ಅಂತ.
ವೇದ ಉಪನಿಷತ್ತುಗಳ ಪ್ರಕಾರ ಮನಸ್ಸು ಅಂದರೆ ಅತ್ಯಂತ ವೇಗವಾದ ವಸ್ತು ಮತ್ತು ಅದು ನಮ್ಮ ಹೃದಯದಲ್ಲಿ ಅಸ್ಪಷ್ಟವಾಗಿ ಕುಳಿತುಕೊಂಡಿದೆ ಅಂತ ಉಲ್ಲೇಖ ಆಗಿದೆ. ಹಾಗೆ ಆಯುರ್ವೇದದಲ್ಲಿ ಮನಸ್ಸಿನ ಬಗ್ಗೆ ಉಲ್ಲೇಖ ಏನಿದೆ ಅಂದರೆ, ಇದನ್ನು ಅತ್ಯಂತ ನಿರ್ಣಾಯಕವಾದ ಅಂಶ ಎಂದು ಪರಿಗಣಿಸಲಾಗಿದೆ. ಹಾಗೂ ಆಯುರ್ವೇದದ ಪ್ರಕಾರ ಮನಸ್ಸು ಎಂಬುದು ದೇಹ ಮತ್ತು ಆತ್ಮದ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ನಮ್ಮ ದೈಹಿಕ ಹಾಗೂ ಮಾನಸಿಕ ಯೋಗಕ್ಷೇಮದ ಮೇಲೆ ಪ್ರಭಾವ ಬೀರುತ್ತದೆ.
ದಿನದಲ್ಲಿ ಸುಮಾರು ಅರ್ಧ ಗಂಟೆ ಕಾಲ ನೀವು ನಿಮ್ಮ ಮನಸ್ಸಿಗೆ ಸಮಯ ಕೊಟ್ರೆ, ಸಮಯ ಕೊಡೋದಾದರೆ ಅದು ಉಳಿದ ಇಪ್ಪತ್ತ್ಮೂರುವರೆ ಗಂಟೆ ಕಾಲ ನಿಮ್ಮನ್ನು ಇಡೀ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಅನಿಸಿದರೆ ಲೈಕ್ ಮಾಡಿ, ಸಾಧ್ಯ ಆದರೆ ಶೇರ್ ಮಾಡಿ. ಹಾಗೆ ಇದರ ಮುಂದುವರಿದ ಭಾಗನ ಮುಂದಿನ ವಿಡಿಯೋದಲ್ಲಿ ಖಂಡಿತ ನೋಡಿ.